PLD bank ಅಧ್ಯಕ್ಷರಾಗಿ ಜಿ ಅಂಬರೀಶ್ ಅವಿರೋಧ ಆಯ್ಕೆ. ಕೋಲಾರ ತಾಲೂಕು ಪ್ರಾಥಮಿಕ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ಅಧ್ಯಕ್ಷರಾಗಿ ಹೊಳಲಿ ಹೊಸೂರು ಜಿ ಅಂಬರೀಶ್ ಗುರುವಾರ ಮಧ್ಯಾಹ್ನ 1 ಗಂಟೆ ಸಮಯದಲ್ಲಿ ಅವಿರೋಧವಾಗಿ ಆಯ್ಕೆಯಾದರು. ನಗರದ ಬ್ಯಾಂಕ್ ಆವರಣದಲ್ಲಿ ನಡೆದ ಚುನಾವಣಾ ಪ್ರಕ್ರಿಯೆಯಲ್ಲಿ ಯಲವಾರ ಸೊನ್ನೇಗೌಡ ಅವರ ರಾಜೀನಾಮೆಯಿಂದ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಗುರುವಾರ ಚುನಾವಣೆ ನಿಗದಿಯಾಗಿತ್ತು. 14 ನಿರ್ದೇಶಕರಿದ್ದು, ಅಧ್ಯಕ್ಷ ಸ್ಥಾನಕ್ಕೆ ಟಿಕೆ ಬೈರೇಗೌಡ, ಕೆಸಿ ಮಂಜುನಾಥ್ ಹಾಗೂ ಜಿ ಅಂಬರೀಶ್ ಮೂವರು ನಾಮಪತ್ರ ಸಲ್ಲಿಸಿದರು. ನಂತರ ಹಿರಿಯರು ಹಾಗೂ ಜೆಡಿಎಸ್ ಮತ್ತು ಬಿಜೆಪಿ ಮುಖಂಡರು ಮನವೊಲಿಸಿ ಟಿಕೆ ಬೈರೇಗೌಡ ಮತ್ತು ಕೆಸಿ ಮಂಜುನಾಥ್ ಅವರ ನಾಮಪತ್ರ ವಾಪಸ್ಸು ಪಡೆದಿದ್ದರಿಂದ ಜಿ ಅಂಬರೀಶ್ ಅವರು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿಯಾಗಿದ್ದ ಸಹಕಾರ ಸಂಘಗಳ ಜಂಟಿ ಇಲಾಖೆಯ ಗೀತಾ ಅವರು ಘೋಷಿಸಿದರು.
PLD bank Kolar taluk ಈ ಕ್ಷೇತ್ರ ಅಧ್ಯಕ್ಷ ಸ್ಥಾನ ತೆರವಾಗಿರುತ್ತದೆ. ಈ ಅಧ್ಯಕ್ಷ ಸ್ಥಾನ ತೆರವಾಗಿರೋ ಜಾಗಕ್ಕೆ 8-8-2024ರಂದು, ಅಂದರೆ ಇದೇ ದಿವಸ ನಾನು ಅಧ್ಯಕ್ಷ ಸ್ಥಾನಕ್ಕೆ ಅಪ್ಲಿಕೇಶನ್ ಹಾಕಿರುತ್ತೇನೆ. ನಾನು ಮತ್ತು ನನ್ನ ಜೊತೆ ಮೂರು ಜನ ಹಾಕಿರ್ತಾರೆ. ಅದೇ ಥರನೇ ನನಗೆ ಎಲ್ಲರೂ ಸಹಕಾರ ಕೊಟ್ಟಿರತಕ್ಕಂಥ ಮಲ್ಲೇಶ್ ಬಾಬಣ್ಣನಾಗಲಿ, ಗೋವಿಂದೇಗೌಡರಾಗಲಿ, ವಕ್ಕಲೇರಿ ರಾಮಣ್ಣವರಾಗಲಿ, ದುಗ್ಲಿ ಪ್ರಕಾಶಣ್ಣವರಾಗಲಿ, CM ಶ್ರೀನಾಥಣ್ಣವರಾಗಲಿ, ಇವರ ಸಾರಥ್ಯದಲ್ಲಿ ನಮ್ಮ ಎಲ್ಲ ನಿರ್ದೇಶಕರು ಅವಿರೋಧವಾಗಿ ಆಯ್ಕೆ ಮಾಡಿರೋದಕ್ಕೆ ತುಂಬ ಸಹಕರಿಸಿದ್ದಾರೆ. ಅದೇ ರೀತಿ ನೆಕ್ಸ್ಟು ನಮ್ಮ ಬ್ಯಾಂಕಲ್ಲಿ GBM meeting ಇದೆ. ಅಂದರೆ ಈಗ ನಾನು ಆಯ್ಕೆ ಆಗಿರೋ ಡಿವಿಷನ್ನು ತುಂಬ ಕ್ರಿಟಿಕಲ್ ಆಗಿದೆ. ಈ 5 ವರ್ಷದಲ್ಲಿ, ಈ 5 ತಿಂಗಳಲ್ಲಿ ಆಯ್ಕೆ ಆಗಿರ್ತಕ್ಕಂಥ ಟೈಮ್ ಏನಿದೆ, ಅದು ತುಂಬ ಕ್ರಿಟಿಕಲ್ ಆಗಿದೆ. ಈ ಕ್ರಿಟಿಕಲ್ ಜಾಗ, ಈ ಟೈಮನ್ನು ನಾನು ಆದಷ್ಟು ಒಳ್ಳೆಯ ಕಾರ್ಯಗಳಿಗೆ ಉಪಯೋಗಿಸ್ಕೊಳ್ಳೋದಕ್ಕೆ ನಾನು ಸಹಕಾರ ಕೊಡ್ತೀನಿ.